ನಟ ಡಿಬಾಸ್ ದರ್ಶನ್ ಅವರು ಮಧ್ಯಂತರ ಜಾಮೀನಿನ ಮೇಲೆ ಹೊರಗೆ ಬಂದಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ದರ್ಶನ್ ಆಸ್ಪತ್ರೆಯಲ್ಲಿ ಇರುವಾಗಲೇ ಪತ್ನಿ ಹುಟ್ಟುಹಬ್ಬವನ್ನು ಆಚರಿಸಿದ್ದು, ಮಗ ವಿನೀಶ್ ಆಸ್ಪತ್ರೆಯಲ್ಲಿ ಕಣ್ಣೀರು ಹಾಕಿದ್ದಾನೆ. ಹಾಗಾದ್ರೆ ತಾಯಿ ಬರ್ತಡೇ ದಿನ ವಿನೀಶ್ ಕಣ್ಣೀರು ಹಾಕಿದ್ದಕ್ಕೆ ಅದರ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನಟ ದರ್ಶನ್ ಅವರಿಗೆ ಬಿಜಿಎಸ್ ಆಸ್ಪತ್ರೆಯಲ್ಲಿ ವೈದ್ಯರು ಚಿಕಿತ್ಸೆ ನೀಡುತ್ತಿದ್ದಾರೆ. ದರ್ಶನ್ ಅವರಿಗೆ ಇನ್ನೂ ಕೂಡ ಸಂಪೂರ್ಣ ಜಾಮೀನು ಸಿಕ್ಕಿಲ್ಲ. ಈ ನೋವು ಕುಟುಂಬದವರನ್ನ ಕಾಡುತ್ತಿದೆ. ಇಂದು ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರ ಹುಟ್ಟುಹಬ್ಬ. ಖುಷಿ ಇಲ್ಲದಿದ್ದರೂ ಕೂಡ ಆಸ್ಪತ್ರೆಯಲ್ಲಿಯೇ ತಾಯಿಯ ಬರ್ತಡೇ ಆಚರಿಸಿದ್ದಾನೆ ಮಗ ವಿನೀಶ್. ತಾಯಿಗಾಗಿ ಸುಂದರವಾದ ಕೇಕ್ ತಂದು ಸರ್ಪ್ರೈಸ್ ಆಗಿ ಬರ್ತಡೇ ಆಚರಿಸಿದ್ದಾರೆ ವಿನೀಶ್. ಅಷ್ಟೇ ಅಲ್ಲದೆ ತಾಯಿಗಾಗಿ ಸುಂದರವಾದ ವಾಚ್ ಒಂದನ್ನ ಉಡುಗೊರೆಯಾಗಿ ನೀಡಿದ್ದಾನೆ. ಮಗ ಕೊಟ್ಟ ಗಿಫ್ಟ್ ನೋಡಿ ತಾಯಿ ಭಾವುಕರಾಗಿದ್ದಾರೆ. ದರ್ಶನ್ ಕೂಡ ಕಣ್ಣೀರು ಹಾಕಿದ್ದು, ನನ್ನ ಪತ್ನಿ ಬರ್ತಡೆಯನ್ನ ಈ ರೀತಿ ಆಚರಿಸಿದ್ದು ಬೇಸರ ಆಯಿತು. ನಾನು ಮಾಡಿದ ಸಣ್ಣ ತಪ್ಪಿನಿಂದ ನನ್ನ ಕುಟುಂಬ ತುಂಬಾನೇ ನೋವು ಅನುಭವಿಸುತ್ತಿದೆ ಎನ್ನುತ್ತಾ ಕಣ್ಣೀರು ಹಾಕಿದ್ದಾರೆ. ತಂದೆ ಭಾವುಕರಾಗಿದ್ದು ನೋಡಿ ಮಗ ವಿನೀಶ್ ಕೂಡ ಕಣ್ಣೀರು ಹಾಕಿದ್ದಾನೆ. ನೀವು ಕೂಡ ವಿಜಯಲಕ್ಷ್ಮಿ ದರ್ಶನ್ ಅವರಿಗೆ ಕಾಮೆಂಟ್ ಮಾಡಿ ಹುಟ್ಟುಹಬ್ಬದ ಶುಭಾಶಯ ತಿಳಿಸಿ.